ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh Storiesಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು RCB ತಂಡ ಪಂಜಾಬ್ ವಿರುದ್ಧ ಭರ್ಜರಿ ಭಯಂಕರ ಗೆದ್ದಿ ಪಾಯಿಂಟ್ಸ್ ಟೇಬಲಲ್ಲಿ ಅಲ್ಲೇ ಇದ್ದಾರೆ ಅಂತ ಹೇಳಬೇಕು, 7ನೇ ಸ್ಥಾನದಲ್ಲಿದ್ದಾರೆ ಅಂತ ಹೇಳಬೇಕು. ಆದರೆ ನೆಟ್ ರನ್ ರೇಟ್ ಮಾತ್ರ ಸಿಕ್ಕಾಪಟ್ಟೆ ಪ್ಲಸ್ ಆಗಿದೆ ಅಂತ ಹೇಳಬೇಕು. ಇನ್ನು ಇರೋ ಎರಡು ಮ್ಯಾಚು ಕೂಡ ಇದೇ ರೀತಿ ಗೆಲ್ತು ಅಂತಂದರೆ RCB ತಂಡ ಪ್ಲೇ ಆಫ್ಗೆ ಹೋಗುತ್ತೆ ಅಂತ ಹೇಳಬೇಕು. ಚೆನ್ನೈ ಅವರು ಸೋಲ್ಬೇಕು ಅಷ್ಟೇ ಅಂತ ಹೇಳಬೇಕು. ಚೆನ್ನೈ ಅವರು ಸೋಲ್ಬೇಕು, ಅವರು ಕೂಡ ಈ ನಮೂನೆಗೆ ಸೋಲ್ಬೇಕು ಅಂತ ಹೇಳಬೇಕು. ಅವ್ರು ನಮ್ಗಿಂತ ಬೆಟರ್ ನೆಟ್ ರನ್ ರೇಟ್ ಇದೆ ಅಂತ ಹೇಳಬೇಕು. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ ಸಪ್ರೇಟಾಗಿ. ಈ ಪಾಯಿಂಟ್ಸ್ ಟೇಬಲ್ ಬಗ್ಗೆ ನೆಕ್ಸ್ಟ್ ವಿಡಿಯೋ ಅದನ್ನೇ ಮಾಡ್ತೀನಿ ಅಂತ ಹೇಳಬೇಕು. RCB ತಂಡ ಈ ವರ್ಷ ಚೆನ್ನಾಗಿ ಆಡಲ್ಲ ಅಂದರೂ ಕೂಡ ಈಗ ಇತ್ತೀಚೆಗೆ 4 ಮ್ಯಾಚ್ ಕಂಟಿನ್ಯೂಸ್ಲಿ ಗೆದ್ದಿದೆ RCB ತಂಡ ಅಂತ ಹೇಳಬೇಕು. ಇದೇ ಫಾರ್ಮ್ನ ಕಂಟಿನ್ಯೂ ಮಾಡಲಿ ಗುರು, ಪ್ಲೇ ಆಫ್ ಹೋಗ್ತಾ ಬಿಡ್ತಿಲ್ಲ, ಕಂಟಿನ್ಯೂ ಮಾಡ್ಕೊಂಡು ಗೆಲ್ಲಿ ಅಂತ ಬಯಸೋಣ ಗುರು. RCB ತಂಡ ಟಾಸ್ ಸೋಲ್ತು ನಿನ್ನೆ, ಟಾಸ್ ಸೋಲ್ಬಿಟ್ಟು ಬ್ಯಾಟಿಂಗ್ ಬತ್ತು 241 ರನ್ ಟಾರ್ಗೆಟ್ನ 42 ರನ್ ಟಾರ್ಗೆಟ್ ಕೊಟ್ಟರು ಅಂತ ಹೇಳಬೇಕು. ಇದನ್ನ ಚೇಸ್ ಮಾಡೋಕೆ ಬಂದ ಪಂಜಾಬ್ ತಂಡದವರು ಸ್ಟಾರ್ಟಿಂಗ್ ಒಂದು ವಿಕೆಟ್ ಕಳ್ಕೊಂಡ್ರು ಅಂತಂದ್ರೂ ಕೂಡ ರೈಲು ರೂಸ್ ಅವರು ಸಖತ್ತಾಗಿ ಆಡಿದ್ರು ಅಂತ ಹೇಳಬೇಕು. ಅವರು 50 ಹೊಡೆದಾಗ ಒಂದು ಸೆಲೆಬ್ರೇಟ್ ಮಾಡ್ರು, ಗೊತ್ತಿರ್ಬೋದು, ಎಲ್ಲ ಕೂಡ ನೋಡಿರ್ತೀರ ಅಂತ ಹೇಳಬೇಕು. ಯಾಕೆ ಫೋಟೋನೇ ಹಾಕ್ತೀನಿ ನೋಡಿ ಅಂತ ಹೇಳಿ ಗುರು. ನೋಡ್ತಾ ಇರ್ಬೋದು ಈ ರೀತಿ ಅವರು ಕೂಡ ಸೆಲೆಬ್ರೇಟ್ ಮಾಡು ಅಂತ ವಿರಾಟ್ ಕೊಹ್ಲಿ ಅವರು ಆಟೋಮೆಟಿಕ್ಲಿ ಔಟ್ ಆದಂದ್ರೆ ಇವರು ಕೂಡ ರಾಮಬಾಣ ಬಿಟ್ರು ಅಂತ ಹೇಳಬೇಕು. ಅವರು ಕೂಡ ಒಂಥರ ಬುಲೆಟಲ್ಲಿ ಡುಗ್ ಅನ್ನಂಗೆ ಅವರು ಕೂಡ ಒಂದು ಕೊಟ್ಟರು ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಕೂಡ ಅವರು ಔಟ್ ಆದ ತಕ್ಷಣ ವಿರಾಟ್ ಕೊಹ್ಲಿ ಬುಲೆಟಲ್ಲಿ ಬುಗ್ ಅನ್ನಂಗೆ ಬಾಣ ಬಿಟ್ಟಂಗೆ ಬಿಟ್ಟರು ಅಂತ ಹೇಳಬೇಕು. ಒಟ್ಟಾರೆ ಇಬ್ಬರ ನಡುವೆ ಏನು ಅಂತ ಜಗಳ ಏನೂ ಆಗಿಲ್ಲ ಅಂತ ಹೇಳಬೇಕು. ಇದೊಂಥರ ಟ್ರೆಂಡಿಂಗ್ ಆಗೋಯ್ತು ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಹಂಗೆ ಮಾಡ್ರು, ವಿರಾಟ್ ಕೊಹ್ಲಿ ವಾಪಸ್ ಆಗಯ್ಯ ಹಂಗೆ ಹಿಂಗೆ ಅಂತ. ಒಟ್ಟು ಹಳೆ ವಿರಾಟ್ ಕೊಹ್ಲಿ ಇದು ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅಲ್ಲೇ ಇದ್ರೆ ಅಲ್ಲೇ ಬಹುಮಾನ ಕೊಡ್ತಿದ್ದು ಮೊದಲು ಅಂತ ಹೇಳಬೇಕು. ಆದರೆ ಮತ್ತೆ ಬಂದರೆ ವಿರಾಟ್ ಕೊಹ್ಲಿ ಅಂತ ಹೇಳಬೇಕು, ಹಳೆ ವಿರಾಟ್ ಕೊಹ್ಲಿ ಅಂತ ಹೇಳಬೇಕು. ಇದು ಯಾವುದೇ ರೀತಿ ಅಫೆನ್ಸ್ ಆಗಿಲ್ಲ ಅಂತ ಹೇಳ್ಬೇಕು. ಯಾಕಂತ ಅಂದರೆ ಯಾವುದೇ ರೀತಿ ಜಗಳನೂ ಕೂಡ ಆಗಿಲ್ಲ, ಕಿರಿ ಕೂಡ ಆಗಿಲ್ಲ ಅಂತ ಹೇಳಬೇಕು. ಮ್ಯಾಚ್ ಮುಗಿದ ನಂತರ ಇಬ್ಬರು ಕೂಡ ಇದೇ ಸೆಲೆಬ್ರೇಟ್ ಮಾಡ್ಕೊಂಡು ನಗಾಡ್ಕೊಂಡು ತಮಾಷೆ ಮಾಡ್ತಿರು ಅಂತ ಹೇಳಬೇಕು. ಮ್ಯಾಚ್ ಎಲ್ಲ ಮುಗಿದ ನಂತರ ರೈಲಿ ರೂಸ್ ಅವರು ಮತ್ತು ವಿರಾಟ್ ಕೊಹ್ಲಿ ಅವರು ಕೂಡ ಇದೇ ರೀತಿ ಸೆಲೆಬ್ರೇಟ್ ಮಾಡ್ಕೊಂಡು ತಮಾಷೆಗೆ ಆಟ ಆಡ್ತಿದ್ರು ಅಂತ ಹೇಳ್ಬೇಕು. ಅಂದರೆ ಅಲ್ಲೇ ಓಡಾಡ್ತಿದ್ರು ಅಂತ ಹೇಳಬೇಕು. ಇದು ಯಾವುದೇ ರೀತಿ ಅಫೆನ್ಸು ಕೂಡ ಏನೂ ಆಗಿಲ್ಲ ಅಂತ ಹೇಳಬೇಕು. ಸುಮಾರು ಜನ ಸೋಷಿಯಲ್ ಮೀಡಿಯಾದಲ್ಲಿ ಸುಮಾರು ಫೇಕ್ ಫೇಕ್ ನ್ಯೂಸ್ ಬರ್ತಿದೆ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ವಿರಾಟ್ ಕೊಹ್ಲಿ ಅವರಿಗೆ ಫೈನ್ ಬಿದ್ದಿದೆ, ದಂಡ ಹಂಗೆ ಹಿಂಗೆ ಅಂತ ಎಲ್ಲ ಇತ್ತು ಅಂತ ಹೇಳ್ಬೇಕು. ಅದೇ ರೀತಿ ಏನೂ ಆಗಿಲ್ಲ ಅಂತ ಹೇಳಬೇಕು. ಈ ರೀತಿ ಮಾತಾಡೋ ನಿಮ್ಮ ಫ್ರೆಂಡ್ಸ್ಗೆ ಟ್ಯಾಗ್ ಮಾಡಿ ಅಂತ ಅಂದರೆ ಶೇರ್ ಮಾಡಿ ಅಂತ ಗುರು. ಇನ್ನು RCB ತಂಡ ನೆಕ್ಸ್ಟ್ ಮ್ಯಾಚ್ ಡೆಲ್ಲಿ ಮೇಲೆ, ಆನಂತರ CSK ಮೇಲೆ, ಎರಡು ಕೂಡ ನಮ್ಮ ಹೋಮ್ ಗ್ರೌಂಡಲ್ಲಿ ನಡೆಯುತ್ತೆ ಅಂತ ಹೇಳಬೇಕು. ಎರಡು ಮ್ಯಾಚು ಕೂಡ ಗೆಲ್ಲುತ್ತೆ ನಮ್ಮ RCB ತಂಡ ನಂಗೂ ಅಂತ ಅನ್ಸುತ್ತೆ. ನೀವೇ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗೋ ನೆಕ್ಸ್ಟ್ ತಡ, ಬಾಯ್ ಬಾಯ್, ನಮಸ್ಕಾರ. ಜೈ RCB, ಸಲಿ ಕಪ್ ನಮ್ಮದೇ ಗುರು.